ನಮ್ಮನ್ನು ಕರೆಸಿದ ಕಾರಣವೇ ನಾವು ಮಾಡುವ ಕಾರ್ಯ ಅದು ಯಾರು ತಿರುವುದು ಅತಿ ಜಾಗ್ರತೆಯಿಂದ ಬೇರೆ ರಾಜ
ಆ ಆಹೋ ಮಂತ್ರಿ ಶೇಖರನಾದ ಶಕಟಾಸುರನೇ,
ಆ ಓ ರಾಜನೇ,
ಎಂದಿನ ದಿನವೂ ನನ್ನ ಕಂದ ಆಲೋಚನವಾಗಿದೆ. ಅದೇನೆಂದರೆ,
ಅದೇನು ರಾಜ?
ನನ್ನ ಸೋದರ ಹಳಿಯನಾದ ಶ್ರೀಕೃಷ್ಣನೆಂಬ ಹದಮನನ್ನು ನೀವು ಹೋಗಿ ತಡ ಮಾಡದೆ ಹಿಡಿದುಕೊಂಡು ಬಂದರೆ ನಮ್ಮ ಗ್ರಾಮ ದೇವಿಯ ಮುಂದೆ ಮರಿ ಕುರಿಯನ್ನು ಕಡದೆಂದೇ ಕಡಿಬೇಕೆಂಬ ಆಸೆಯಾಗಿದೆ.
ಹಾ
ಅವು ಮಂತ್ರಿ ಶೇಖರರು,
ಆ ಓ ರಾಜಶೇಖರ,
ಇದಕ್ಕೆ ತಮ್ಮ ಅಭಿಪ್ರಾಯವೇನ ತಡ ಮಾಡದೆ ಕೇಳಿರ ಮಂತ್ರಿಗಳೇ, ಶ್ರೀ ರಾಜ ವೀರರೇ.
ಆಹೋ ರಾಜನಾದ ಕಂಸಾಸೂರನೇ,
ಆಹೋ ತೋಣಾಸುರ ನಮ್ಮ ಮಂತ್ರಿ ಶೇಖರ,
ನೀನು ನನಗೊಂದು ಅಪ್ಪಣೆಯನ್ನು ಕೊಟ್ಟರೆ
ಅಪ್ಪಣೆ ಕೊಟ್ಟರೆ
ಗೋಕುಲ ನಗರವನ್ನು ಕೆಳಮಾಡಿಕೊಂಡು ಬಿಡೋಣ. ಬಹುಳಿರ್ಯ ಅಂತಕನಾದ ಕೃಷ್ಣನು ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರ ಮಧ್ಯದಲ್ಲಿ ಬಚ್ಚಿಟ್ಟುಕೊಂಡರು ಬಿಡದೆ ಅವನಂತ ಕ್ಷಣ ಹುಡುಕಿ ಸೆರೆ ಹಿಡಿದು ನಿನ್ನ ಪಾದ ತೆರೆದಡಿಗೆ ತಂದು ಕೆಡವುದಿದ್ದರೆ ಮಹಾಪುರ ನಿನಗೆ ನಾನು ಮಂತ್ರಿಯಾಗಿದ್ದು ಸಾರ್ಥಕವೇನು ರಾಜ?
ಹಾ ಕೆಡದಿದ್ದರೆ
ನೋಡೆಲ್ಲ ಬರಬಹುದು.
ಬಳಿರೇ ತೋಣಾಸುರ ನಮ್ಮ ಮಂತ್ರಿ ಶೇಖರ, ಮೆಚ್ಚಿದೆ ಮೆಚ್ಚಿದೆ ನನ್ನ ಪರಾಕ್ರಮನ.
ಬೇಕು ರಾಜ.
ಬಳಿರಿ ಶ್ರೀಕೃಷ್ಣನೆಂಬ ಕಳ್ಳ ಗೋಪಾಲನು ಭಾರಿ ಮಾಯ ಕಾರಣ ಅತಿ ಕುತಂತ್ರಗಳ್ಳವನು. ಆಹೋ ಮಂತ್ರಿ ಶೇಖರ,
ಆಹೋ ರಾಜಶೇಖರ,
ಅಂತ ಮಾಯ ಕಾರಣ ಏನಾದರೂ ಸಂಚು ಮಾಡಿ ಸರಿಡಬೇಕಲ್ಲಂದು ಎದುರಿಗೆ ನಿಂತಿದ್ದನು ಮನಸ್ಸಾಗ್ತಿರುತ್ತೆ. ಆಹೋ ಮಂತ್ರಿ ಶೇಖರ, ಅದೇತಕ್ಕೆಂದರೆ
ಅದು ಹೇತಕ್ಕೆ ರಾಜ?
ಅವನು ಹುಟ್ಟಿದ ದಿನವೇ ನನ್ನ ಕೈಯಿಂದ ತಪ್ಪಿಸಿಕೊಂಡವನು ಈಗ ನಮ್ಮ ಕೈಗೆ ಸಿಗನೆಂದರೆ ನಮಗೆ ಸರದ. ಆಹೋ ಮಂತ್ರಿ ಶೇಖರ,
ಆಹೋ ರಾಜಶೇಖರ,
ಆದ ಕಾರಣ ನೀವೇ ಏನಾದರೂ ಸಂಚು ಮಾಡವ ನಮ್ ಸರಿಡಬೇಕಲ್ಲಂದು ಯೋಚಿಸಿರ ತೋಣವರ್ಯ ನಿಮಗೆ ಧೈರ್ಯ.
ಆ ಓ ರಾಜಶೇಖರ,
ಆಹೋ ಮಂತ್ರಿ ಶೇಖರ,
ನೀನು ಬಲಾಗಿ ಸಿಕ್ಕಿ ಬಿದ್ದ ಚಿಂತೆ ಚಿಂತೆ ಮಾಡುವೆ.
ಆ
ನೀನು ನನಗೊಂದು ಅಪ್ಪಣೆ ಕೊಟ್ಟರೆ
ಅಪ್ಪಣೆ ಕೊಟ್ಟರೆ
ಗೋಪಾಲನನ್ನು ಗೋಕುಲದಲ್ಲಿ ಅಡ್ಡ ಬಂದರೆ ಬಿಡದೆ ಗೋಪಾಲನನ್ನು ಧ್ವಂಸ ಮಾಡಿ ಸೆರೆ ಹಿಡಿವೆ.
ಹ ಆ
ಇದಕ್ಕೆ ಚತುರ್ಮುಖನಾದ ಬ್ರಹ್ಮ ಅಡ್ಡ ಬಂದರೆ ಬಳಿರ ಭೂರಿ ಬಡಕನಾದ ಪರಶಿವನೇನಾದರೂ ಎನ್ನೋಳ ಗಗನಕ್ಕೆ ಬಂದರೆ ಅವನ ತ್ರಿಶೂಲವನ್ನು ಮುರಿದು ಮೂರಾರು ಬಂಧಿಸಿದರು.
ಬಂದರೆ ಬಂದರೆ ಹ
ನಮ್ಮಂತ ವೀರಾದಿ ವೀರರೆಂದು ನೀನು ಚಿಂತಿಸುವುದೇ ರಾಜ?
ಆಹೋ ಎನ್ನಯ ಪಟ್ಟಣ ಎಂಬ ಬಲ ನಿಖರಕ್ಕೆ ಮುತ್ತಿನೊಂಗೂರದಂತೆ ಒಳೆಯುವ ಮಂತ್ರಿ ಶೇಖರ, ನೀನಿತ್ತು ಧೈರ್ಯ ಕಟ್ಟರೆ ಸಾಕು.
ಹ.
ಕಳ್ಳತನ ಹೊಡೆದು ಎನ್ನ ಮುಂದೆ ತಂದು ನಿಲ್ಲಿಸೋ. ಇನ್ನೊಂದು ಸಲ ಈ ಭೂಮಿ ಮೇಲೆ ಜನಿಸಬಾರದಂತ ಹಿಡಿದು ಬಡಿದ ಕಪಾಳಕ್ಕೆ ಕುಟ್ಟ ಅವನ ಶಿರವನ್ನು ತೆಗೆದು ನಮ್ಮ ದ್ವಾರವಾಗಿ ಕಟ್ಟಿ ಅವನ ಕೈ ಕಾಲನ್ನು ಕಡಿದು ಬೈರಿ. ಅವನ ಶರೀರವನ್ನು ಸೀಳಿ ಸಾವಿರ ಹೋಳು ಮಾಡಿ ಹತ್ತು ಕಾಯುವ ಅಂತ ತನಕ ಆತ್ಮಕ್ಕೆ ಶಾಂತಿ ದೊರಕದ ಮಂತ್ರಿ, ಈ ಕಾರ್ಯಕ್ಕೆ ನೀನೇ ಕುತಂತ್ರ.
ಆಹೋ ಮಧುರಾ ನಗರ ಎಂಬ ಮುತ್ತಿನಂಗು ರಕ್ಷವಜ್ರದ ಹರಳಿನಂತೆ ಹೊಳೆಯುವ ರಾಜಶೇಖರನೇ,
ಆಹೋ ಮಂತ್ರಿ ಶೇಖರೇ,
ಆ ಗೊಲ್ಲ ನಮ್ಮ ಕಪಟ ಕೃಷ್ಣನ್ ಸೇರುವುದಕ್ಕೆ ಇಷ್ಟು ಚಿಂತೆ ಹೇತಕ್ಕೆ ಮಾಡ್ತೆ?
ಹಾ
ಆ ರೊನ್ನ ನಮ್ಮ ಬಲ ನಾಯಿಯನ್ನು ಕೊಲ್ಲುವುದಕ್ಕೆ ಇಷ್ಟು ಕಳವಳ ಹೇತಕ್ಕೆ ಪಡ್ತೆ?
ಹಾ
ಆಹೋ ರಾಜ.
ಆಹೋ ಮಂತ್ರಿ.